ಕಬ್ಬಿಗೆ ಸೂಕ್ತ ಬೆಲೆ ಕೊಡುವಂತೆ ಆಗ್ರಹಿಸಿ ರೈತರು ದೊಡ್ಡ ಮಟ್ಟದಲ್ಲಿ ಬೆಳಗಾವಿಯಲ್ಲಿ ಹೋರಾಟ ಮಾಡಿದ್ರು. ಒಂದು ವಾರದ ಬಳಿಕ ಇವರ ಹೋರಾಟಕ್ಕೆ ಮಣಿದಿದ್ದ ಸರ್ಕಾರ ಕೊನೆಗೆ ಟನ್ಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿ ಹೋರಾಟವನ್ನು ಅಂತ್ಯ ಮಾಡುವಂತೆ ಆಗಿತ್ತು. ಆದರೆ ಇದಕ್ಕೆ ಬಾಗಲಕೋಟೆ ಜಿಲ್ಲೆಯ ಹೋರಾಟಗಾರರು ಒಪ್ಪಿರಲಿಲ್ಲ. ನಮಗೆ ಇಳುವರಿ ಕಡಿಮೆ, ನಮಗೆ ಟನ್ಗೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಲೇಬೇಕೆಂದು ಆಗ್ರಹಿಸಿದ್ರು. ಆದರೆ ಸರ್ಕಾರ ಅದಕ್ಕೆ ಒಪ್ಪಿರದ ಕಾರಣ ಅವರ ಹೋರಾಟ ಮುಂದುವರೆದಿತ್ತು. ರಸ್ತೆಗಳಲ್ಲಿ ಕೂತು ನೂರಾರು ರೈತರು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಆದರೆ ನಿನ್ನೆ ಅದು ವಿಕೋಪಕ್ಕೆ ತಿರುಗಿತ್ತು. ಮುಧೋಳದ ಸಕ್ಕರೆ ಕಾರ್ಖಾನೆ ಬಯಲಲ್ಲಿ ನಿಲ್ಲಿಸಿದ ಕಬ್ಬು ತುಂಬಿದ ಹತ್ತಾರು ಟ್ರಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ರು. ಇದನ್ನು ಹೋರಾಟಗಾರರೇ ಮಾಡಿದ್ರ ಅಥವಾ ಮತ್ಯಾರೋ ಕಿಡಿಗೇಡಿಗಳು ಮಾಡಿದ್ರೋ ಗೊತ್ತಿಲ್ಲ. ಆದರೆ ಸರ್ಕಾರ ಬೇಡಿಕೆ ಈಡೇರಿಸದಿದ್ದಕ್ಕೆ ಕಬ್ಬಿನ ಲೋಡ್ ಇರೋ ಟ್ರಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಎನ್ನಲಾಗ್ತಿದೆ. ಬೆಂಕಿ ಹಚ್ಚಿದ್ದೇ ತಡ ಹತ್ತಾರು ಟ್ರಾಕ್ಟರ್ಗಳು ಹೊತ್ತಿ ಉರಿದಿದೆ. ಈ ಘಟನೆಯಿಂದ ಅಲರ್ಟ್ ಆದ ಸರ್ಕಾರ ಕೂಡಲೇ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ರನ್ನು ಸ್ಥಳಕ್ಕೆ ಕಳಿಸಿತ್ತು. ಸ್ಥಳಕ್ಕೆ ಬಂದ ಶಿವಾನಂದ್ ಪಾಟೀಲ್ ರೈತರ ಜೊತೆ ಮಾತಾಡಿದ್ರು. ಆದರೆ ರೈತರು ಸಚಿವರ ಮುಂದೆಯೇ ರೊಚ್ಚಿಗೆದ್ರು. ಕಬ್ಬಿಗೆ ನಾವು ಕೇಳಿದ ಬೆಲೆ ಕೊಡ್ಲೇಬೇಕೆಂತ ಆಗ್ರಹಿಸಿದ್ರು.
ಸರ್ ಸಿರ್ಸಲ್ ಶಂಕರಪ್ಪ ಚೋಗ್ಲಾ ರೀ.
ಎಷ್ಟು ವರ್ಷದಿಂದ ಇಲ್ಲಿ ಕಲ್ತ?
ಕಬ್ಬು ಕಟ್ಸಿ ಒಂದ್ ಹದಿಮೂರು ವರ್ಷ ಸರ್ ಇಲ್ಲಿ ಕಬ್ಬ ಕಟ್ಸಾಕತ್ತಿ. ಹಾ, ರಬ ರೆಗ್ಯುಲರ್ ಇಲ್ಲೇ ಬರ್ತಾರೆ ನಮ್ಮ ಲೋಕಲ್ದವ್ರು ಇಲ್ಲೇ ಸರ್, ಲೋಕಲ್ದವ್ರಿ.
ನಾವು ಕೊಡಿಸ್ತೀವಿ. ಏನಾರ ನಿನಗೆ ಸಹಾಯ, ಏನಾರ ಸಹಾಯ ಮಾಡಿಸ್ತೀವಿ.
ಏನು ಸರ್ ಸಾಯ ಸರ್, ನಾಳೆ ನಾಳೆ ಸಾಯ ಏನಾರು ಮಾಡ್ಬೇಕ ಸರ್? ನಾವ್ ಏನ್ ಮಾಡೋದು ಹೇಳ್ರಿ?
ನಾಳೆನೆ ಮಾಡ್ತೀವಿ, ನಾಳೆನೆ ಮಾಡ್ತೀವಿ.
ನಾಳೆ ಏನ್ ಮಾಡ್ತಾರೆ ನೋಡಿ ಸರ್.
ನಾಳೆ ಅಂದ್ರೆ ನಾಳೆ ಅಲ್ಲ, ಒಂದಿಷ್ಟು ಮಾಹಿತಿ ತಗೋತೀವಿ.
ಆರಂಭ ಮಾಡೋ ಸಂಬಂಧ ಮ್ಯಾನೇಜ್ಮೆಂಟ್ ದವ್ರ ಜೋಡಿ ಸರ್, ರೈತರು ಕೂಡಿ, ಇಲ್ಲಿ ಬೆಳೆಗಾರ ಸಂಘದವ್ರು ಕೂಡಿ, ಮುಧೋಳ ತಾಲೂಕ ಬೆಳಗಾವಿ ಜಿಲ್ಲಾದವ್ರು ಇದು ನಡು ಕಾರ್ಖಾನೆ ಐತಿ ಸರ್. ಎಲ್ಲಾರು ಕೂಡಿ ಚರ್ಚೆ ಮುನ್ನೂರ ಅವ್ರ ಹೋರಾಟ ಸರ್. ಮೂರುವರೆ ಸಾವಿರ ಮಾಡ್ರಿ, ಅವರು ರೈತರೇ, ನಾವು ರೈತರೇ ಸರ್. ಬಂದ್ರೆ ಸೌಮ್ ಸೌಮ್ಯದಿಂದ ರೀ ಫ್ಯಾಕ್ಟ್ರಿದ ಕೂತ ಹೋರಾಟ ಮಾಡ್ರಿ ಸರ್. ಇಲ್ಲಂದ್ರ ಇದನ್ನ ಕಡ್ದಿದ್ ಕಬ್ಬಾರ ಜಗ್ರಿ, ಇದನ್ನ ಫ್ಯಾಕ್ಟ್ರಿ ಬಂದ್ ಮಾಡ್ರಿ. ಹಿಂದಾಡ್ಸಿ ನಾವು ನೀವು ಚರ್ಚೆ ಮಾಡ್ನು ಮ್ಯಾನೇಜ್ಮೆಂಟ್ ದವ್ರ ಜೋಡಿ ಅಂತ ಸರ್ ಮಾತುಕತೆ ಮಾಡ್ಬೇಕಾಯ್ತು. ಅವ್ರು ಬಂದವ್ರನ್ನ ದಾಂಧಲಿ ಮಾಡ್ಕೋತ ಸರ್, ಸೈಕಲ್ ಮೋಟ್ರ್ ಸುಟ್ರಿ, ಟ್ರ್ಯಾಕ್ಟರ್ ಸುಟ್ರಿ, ಕಬ್ಬು ಸುಟ್ರಿ. ನಾವು ಅದಿವ್ರಿ, ನಮಗೂ ಕಲ್ ಕೂತಾವ್ರಿ. ನಾವು ಅವ- ನಿನ್ ಒಂದರ ತನ ಅದಿವ್ರಿ ಸರ್.
ಮತ್ ಲೈಟ್ ಹೋಗೋಣ ಬಂದಾರ್ರಿ ಸರ್.
ಗಪ್ರಿ, ಸುಮ್ಮನೆ ಇರ್ರಿ.
ಇಲ್ಲ, ಹಗಲೇ ಹೇಳ್ಬೇಡ್ರಿ.
ಸುಮ್ಮನೆ
ನಾವು ನಿಮ್ದು ಕೇಳ್ತೀವಿ ಯಾಕೆ?
ಸರ್. ಈರಪ್ಪ ಹಂಚನಾಳ್ ಅವ್ರು ಬಂದ್ರಿ, ಇಲ್ಲಿ ಬಂದು ದಾಂಧಲೆ ಮಾಡ್ರಿ. ಎಲ್ಲಾರಿ ಇಪ್ಪತ್ತೈದರಿಂದ ನಲ್ವತ್ತಿನ ವಯಸ್ಸಿನ ಎಲ್ಲಾ ಹುಡುಗರ್ದವ್ರಿ. ಅದಕ್ಕೆ ಮೇನ್ ಅಂದ್ರ ಇಲ್ಲಿ ಬಂದವ್ರು ನಮ್ ಕಣ್ಣಿ ಕಣ್ಣಿದ್ ಈರಪ್ಪ ಹಂಚನಾಳ್.
ಮತ್ತೆ
ನಿಮ್ದು.
ರೈತ ಸಂಘಟನೆ ಒಪ್ಪಿಸಿ ಕಾರ್ಖಾನೆ ಚಾಲೂ ಮಾಡ್ಲಿ, ಒಳ್ಳೇದಾಗ್ಲಿ, ಇಲ್ಲಿ ಸುತ್ತಮುತ್ತ ರೈತರಿಗೆ ಕಬ್ಬೆಲ್ಲ ನಷ್ಟ ಆಗೈತಿ, ಮುಂದಿನ ಬೆಳೆ ಮಾಡ್ಬೇಕಂತೇಳಿ ಅವಕಾಶ ಸಿಕ್ಕ ಕಬ್ಬು ಕಡದ್ ಚಾಲೂ ಮಾಡ್ಲಿ ಅಂತೇಳಿ ನಾವು ಫ್ಯಾಕ್ಟ್ರಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಮಾಡಿದ್ರು. ಹಿಂಗ ರೈತ ಸಂಘಟನೆದವರ ಬಂದ ಈ ರೈತರ ಗಾಡಿಗಳು ಗುರಿ ಹಚ್ಚಿ ಹೋಗೋದು ತಪ್ಪಾಗತ್ತೆ ಸರ್.
ಬರ್ರಿ, ಏನ್ ಹೇಳೋದು
ಏನ್ ಗಪ್ಪಿರಿ ಅವ್ರು ಹೇಳ್ತಾರೆ ಸ್ವಾಮಿ ಅಂತ ಕೇಳ್ರಿ.
ಅವ್ರು ಏನೋ ಹೇಳ್ತಾರೆ.
ಆರು ಗಂಟೆಯಿಂದ ಚಾಲೂ ಆಗೈತ್ರಿ. ಹೊತ್ತು ಮುನಿಗೆ ಪೆಟ್ಟಿಗೆ ಬಂದಾರ ಎಲ್ಲಾರು, ಲೈಟ್ ಇಲ್ಲ. ಮತ್ತ ಇಟ್ಟಾಗಿ ಇಲ್ಲಿ ಬಂದ ಡೈರೆಕ್ಟ್ ಇಲ್ಲಿಗೆ ಬಂದಾರ್ರಿ. ಮತ್ತ ಅವ್ರ ವ್ಯವಸ್ಥೆ ಇಲ್ದ ಕಬ್ಬಿ ಗುರಿ ಅಂತಕ್ಕಂಥ ಶೆಕ್ಕಿಲ್ಲ. ಮತ್ ನಾವ್ ರೈತರ ಪೆಟ್ರೋಲ್ ಪಂಪ್ ಹಚ್ಚಾರ ಸರ್, ಪೆಟ್ರೋಲ್ ಐತ್ರಿ, ಡೀಸೆಲ್ ರೀ, ಸ್ಪ್ರೇ ಮಾಡ್ಯಾರ.
ಅವ್ರ ವ್ಯವಸ್ಥೆ ಅಂದ್ರೆ ಏನ್ ಮಾಡ್ಕೊಂಡು
ಮತ್ತ ಅದು ಗೊತ್ತಿಲ್ರಿ, ಸ್ಪ್ರೇ ಮಾಡ್ರಿ. ಕಗಲ್ ಹೋಗಿದ್ದು ಸ್ಪ್ರೇ ಮಾಡೋದು ಬಿಟ್ರೆ ಬ್ಯಾನೆ ಏನ್ರಿ. ಅದ್ ಏನ್ ಮಾಡಿ ಬಡಿತೀರಿ ಆಮೇಲೆ ಹಿಂಗ ಏನ್ ಬಡದ್ರ? ಯಾಕಂದ್ರ ರೈತರನ್ನ ಬಡದು ಓಡಿಸಿರ. ಆದ್ರ ಕಲ್ಲು ಹೋಗಿ ಅವ್ರನ್ನ ಒಬ್ರು ಓಡಿಸಲಿಲ್ಲ. ಮನೆಗ್ನದನು ಇವ್ರ ಅಣ್ಣಗಳು ಅದಾರ, ಇಲ್ಲಿ ಅದಾರು, ನಾವು ಅವ್ರಾಗ ಅದೀವ್ರಿ. ಯಾಕ ಆದ್ರ ಅವ್ರನ್ನ ಒಂದ್ ಈಟು ದಾಖಿ ಹತ್ತಲಿಲ್ಲ. ನಾವು ದಾಖಿ ಹತ್ತದ್ ಬೇಡ ಬೇಡ ಅನ್ನಂಗಿಲ್ಲ. ಈಗ ಬೇಸಾಯದ ಕಾಲ್ ಮುರಿತ್ರಿ ಪಾಪ ಅವ್ನ ಅವನ ಪರಿಸ್ಥಿತಿ ಹೆಂಗ್ರಿ? ಅವ್ರ ಮುರಿದತ್ರಿ. ಇದು ನಾವ್ ಏನಾರ ಹೇಳಿದ್ ಸುಳ್ಳು ಆಗ್ಬೋದು ಬಿಡ್ರಿ. ನಾವ್ ಹೇಳಿದ್ ಸುಳ್ಳು ಆದ್ರೂ ಆಗ್ಲಿ.
ಮೊನ್ನೆ ನಡೆದಂತ ಘಟನೆ ನಿನ್ನೆ ನಾವು ಕಾರ್ಮಿಕರೆಲ್ಲ ಒಳಗಡೆ ಕೂತು ಹೊರಗೆ ದಾಂಧಲೆ ನಡೆದ ಪ್ರಕಾರ ನಾವು ಯಾರು ನಮ್ಮ ವರ್ಕರ್ಸ್ನೆಲ್ಲ ದಾಂಧಲೆ ಆದ ಪ್ರಕಾರ ನಾವೆಲ್ಲ ವರ್ಕರ್ ಒಳಗಡೆ ಕೂಡ್ಸಿದ್ವಿ. ಒಬ್ಬರು ವರ್ಕರ್ನ ಹೊರಗಡೆ ಬಿಟ್ಟಿಲ್ಲ. ಅದು ನಿಮ್ ಗೌರ್ಮೆಂಟ್ ಲೆವೆಲ್ದಾಗ ಏನು ಮುಗಿದ ದಾಂಧಲೆ ಆಗೋಕ್ ನಮ್ಮ ವರ್ಕರ್ ಯಾರು ಘಟನೆ ಆಗ್ಬಾರ್ದು ಅಂತ ಒಳಗಡೆ ಕೂರ್ಸಿದ್ವು. ಆದ್ರೆ ಯಾರೋ ರೈತರು ಅವರು ನಮ್ಮ ಅಣ್ಣವ್ರು ತಮ್ಮವರು ಯಾರು ಕೆಟ್ಟರ್ಲಿ ಚೂರ್ಲಿ, ಆದ್ರೆ ಸ್ಟೇಟ್ಮೆಂಟ್ ಏನ್ ಕೊಟ್ಟಾರ ಸರ್, ನಿಮ್ಮ ವರ್ಕರ್ ಬಂದ ಹೊರಗಡೆ ದನಿಗೆ ಮಾಡಿದಾರ, ದಾಂಧಲೆ ಮಾಡಿದಾರ ಅಂತ ಹೇಳ್ತಾರೆ. ನಾವು ಎಲ್ಲಾ ವರ್ಕರ್ನ ಕೈ ಮುಗಿದು ಎಲ್ಲ ಕುಣಿಸಿದ್ವಿ. ನಮ್ಮ ಒಂದು ವರ್ಕರ್ನ ಬಿಟ್ಟಿಲ್ರಿ. ನಮ್ಮ ವರ್ಕರ್ ಪರವಾಗಿ ನಾ ಹೇಳೋದು ಇಷ್ಟ.
ಸರ್, ನೀವು ಸರ್ಕಾರಕ್ಕೆ ಏನ್ ರೇಟ್ ಫಿಕ್ಸ್ ಮಾಡಿಲ್ಲ, ಅದನ್ನ ಕಂಪ್ನಿಯವ್ರು ಒಪ್ಕೊಂಡ ಕೊಡ್ತಂದಾರೆ. ಮೊನ್ನೆ ನಾವು ಎರಡ್ ಸಾವಿರ ರೈತರು ಬಂದ ಜೋಡಿ ಮಾತಾಡಿ ಎರಡು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಒಪ್ಕೊಂಡ್ರಿ.
ಬರ್ಲಿ ವಕೀಲರು ಬರ್ರಿ ನೀವು.
ಮೊದ್ಲೇ ಕಂತಾಗಿ ಮೂರ್ ಯಾ- ಮೂರ್ ಸಾವಿರದ ಎರಡ್ ನೂರ ನಂತರ ಸರ್ಕಾರದ ಐವತ್ತು ನಮ್ಮದ ಐವತ್ತು ಕೊಡ್ತಂದ ಆರ್ಡರ್ ಕೊಟ್ರಿ. ನಾವೆಲ್ಲರೂ ಅದು ಆರ್ಡರ್ ತಗೊಂಡ್ ಅವ್ರಿಗೆ ಹೇಳಿ ನಿನ್ನ ಮುಂಜಾನೆ ರೀ ನಾಲ್ಕು ಸಾವಿರದಿಂದ ಐದು ಸಾವಿರ ರೈತರು ರೇಟ್ ಒಪ್ಕೊಂಡಾರ ಸರ್. ಅಟ್ ಆದ್ರೂ ಇವ್ರ ದನ್ನಿಗೆ ಯಾಕ್ರಿ?
ನೀವು ಕಾರ್ಖಾನೆ ಒಪ್ಕೊಂಡ್ಮೇಲೆ ಯಾರು ಮೂರನೇದವ್ರ ಕೈ ಹಾಕ್ಲಕ್ ಅವಶ್ಯಕತೆ ಕಾನೂನ್ಯಾಗೂ ಇಲ್ಲ.
ಹ್ಞೂ ಸರ್, ಹಂಗಾಗಿ ಐತಿ ಸರ್. ನಾವ್ ಮೂರ್ ಸಾವಿರದ ಮುನ್ನೂರು ಕೊಡಾಕ ಎಲ್ಲಾರು ಒಪ್ಪಿದ್ವಿ, ಮತ್ತೆ ಈಗ ಕಬ್ಬು ಬರುದ್ರಿ.
ಮತ್ ನಾವ್ ಎಲ್ಲಾರು ಒಪ್ಕೊಂಡ್ ಇಲ್ಲಿ ರೈತರು ಒಪ್ಕೊಂಡ್ ನಾವ್ ನೀವು ನೀವು ಬೋರ್ಡ್ ಗೊತ್ತೈತಿ, ನೀವು ಬೋರ್ಡ್ ಐತಿರಿ, ಐದು ಮಾಡ್ತೀನಿ ಬೇಡ, ನಾ ಎಲ್ಲ ಯಾವ್ದು ಕೂತ್ ಮಾಡ್ತೀನಿ.
ಸರ್, ಈಗ ಈಗಾಗಲೇ ನಮ್ಗೆ ಕಳ್ಸೋ ವ್ಯವಸ್ಥೆ
ಈಗ ಈಗ ಅವ್ರ ಬೇಡಿಕೆ ಇಷ್ಟೇ ಅದ, ಕಬ್ಬು ಲಗುನೆ ಒಳಗ್ ಕಳಿಸಿ ಕೂರಿಸ್ಬೇಕನ್ನೋದು. ಕಾರ್ಖಾನೆ ಮಾಲೀಕರು ಇವ್ರಿಗೆ ಅಂಜಿಕೆಶಿಂದ ನಾವು ಕಾರ್ಖಾನಿನೇ ಚಾಲೂ ಮಾಡೋದಿಲ್ಲ ಅನ್ನುವಂತ ಸ್ಥಿತಿಗೆ ಬಂದಾರ. ಅವ್ರ ಜೋಡಿ ನಾವು ಏನಾದ್ರೂ ಮಾತಾಡಿ ಸಂಧಾನ ಮಾಡಿ ಮುಗಿಸ್ತೀವಿ.
ಏನೇನ್ ಹಾನಿ ಆಗ್ಯದ ಅದಕ್ಕೆ ಸ್ವಲ್ಪ ಇಲ್ಲ ಸ್ವಲ್ಪ ನಾವು ಕೊಡ್ತಕ್ಕಂಥ ಪ್ರಯತ್ನ.
ಇಲ್ಲ ಸರ್, ನಾನೇ ಸ್ವಲ್ಪ.
ಇದಾದ ಮೇಲೆ ಅಲ್ಲೇ ಸಭೆ ಮಾಡಿದ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಆರ್ ಬಿ ತಿಮ್ಮಾಪುರ ಕೊನೆಗೂ ರೈತರನ್ನು ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಟನ್ಗೆ ಬೆಲೆ ನಿಗದಿಪಡಿಸಿದ್ದಕ್ಕೆ ರೈತರು ಒಪ್ಪಿದ್ದು ಸದ್ಯಕ್ಕೆ ಹೋರಾಟ ಅಂತ್ಯವಾಗಿದೆ. ಆದರೆ ಟ್ರಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದು ಯಾರಂತ ಇನ್ನೂ ಗೊತ್ತಾಗಿಲ್ಲ. ಈ ಬಗ್ಗೆ ತನಿಖೆ ನಡೆಯುತ್ತಿದ್ದು, ಹೋರಾಟಗಾರರೇ ಹಚ್ಚಿದ್ರ ಅಥವಾ ಬೇರೆ ಯಾರೋ ಕಿಡಿಗೇಡಿಗಳು ಹಚ್ಚಿದ್ರ ಅನ್ನೋದು ಸದ್ಯದಲ್ಲೇ ಗೊತ್ತಾಗಲಿದೆ.
ಸಮಸ್ಯೆ ಪರಿಹಾರ ಆಗುತ್ತೆ. ಸಭೆಗಳು ನಿರಂತರವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರ್ ದಿವಸದಿಂದ ಮಾಡಿದ್ದಾರೆ. ಪ್ರತಿಫಲ ಕೊಡ್ತಕ್ಕಂತ ಒಂದ್ ಹಂತಕ್ಕೆ ಬಂದಾಗೂ ಕೂಡ ಮತ್ತೊಂದು ಹೊಸದ್ ಹುಡುಕ್ಬಾರ್ದು.
ಕಂಟಿನ್ಯೂ ನಾಲ್ಕು ದಿವಸ.
ಮೊದ್ಲೇನ್ ಹೇಳಿದ್ರು, ಮೂರ್ ಸಾವಿರದ ಇನ್ನೂರು ರೂಪಾಯಿ ಏಕ್ ಕಾಲ ಕೊಡ್ಬೇಕು ರಾಜ್ಯದಲ್ಲಿ ಅಂತ ಹೇಳಿದ್ರು. ಅವತ್ತೆಲ್ಲ ರೈತ ಪ್ರತಿನಿಧಿಗಳನ್ನ, ರಾಜ್ಯದ ರೈತ ಪ್ರತಿನಿಧಿಗಳಂತ ಮಾತನಾಡಿದ್ರು. ಮತ್ತು ಈಗ ಅದನ್ನ ಕೊಟ್ಟ ಮೇಲೆ, ಅದು ಕೊಡಕ್ ಅವ್ರು ಒಪ್ಪಿದ್ಮೇಲೆ ಮತ್ತಿನ್ನು ಐವತ್ತು ರೂಪಾಯಿ ಈ ಕಾರ್ಖಾನೆಯವರು
ಇಲ್ಲ, ಫಸ್ಟಕ್ಕೆ ಕೊಡ್ಬೇಕು. ಎರಡು ಸಾವಿರ ಮೂರ್ ಸಾವಿರದ ಎರಡ್ನೂರ ಐವತ್ತು ಫಸ್ಟ್ ಕಂತು ಕೊಡ್ಬೇಕು.
ಎರಡ್ನೂರ ಐವತ್ತು ರೂಪಾಯಿ ರಾಜ್ಯದಲ್ಲಿ ಮೂರ್ ಸಾವಿರದ ಎರಡ್ನೂರ್ ಕೊಡ್ತಾ ಇದ್ದಾರೆ, ಇಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ಕೊಡ್ಬೇಕಂತಕ್ಕಂಥದ್ದು ಒಪ್ಪಿಗೆ ಆದ್ಮೇಲೂ ಕೂಡ ಈ ಪ್ರತಿಭಟನೆ ಮಾಡೋದು ನಿಜವಾಗ್ಲೂ ಅವ್ರಿಗೆ ಶೋಭೆ ತರ್ತದೆ.
ಸರ್, ಕಾರ್ಖಾನೆಗಳು ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅದು ಯಾವುದೇ ರೀತಿ ಸ್ಪಷ್ಟವಾಗಿ
ಐವತ್ತವ್ರು ಕೊಡ್ಸಿನಿ ಅಂತ ಹೇಳ್ತಾ ಇದಾರಲ್ಲ
ಏನ್ ಹೇಳಿ
ಒಂದು ಲಿಖಿತವಾಗಿ ಒಂದು ಒಂದು ಹೇಳ್ತಾ ಇಲ್ಲ ಅನ್ನೋ ಮತ್ತು ರೈತರು.
ಏನ್ ಹೇಳಿ? ನಾನು ನಾನು ನಿನ್ನೆ ಮಾತುಕತೆ ಮಾಡಿದೆ. ಬನ್ನಿ, ಎರಡು ಡಿಮಾಂಡ್ ಇದ್ದವು. ಇಲ್ಲ ಹಳೆ ಬಾಕಿ ಕೊಟ್ಟು ಸ್ಟಾರ್ಟ್ ಮಾಡ್ಲಿ, ಇಲ್ಲ ಇಮಿಡಿಯೇಟ್ ಎರಡು ಮೂರ್ ಸಾವಿರದ ಎರಡ್ನೂರ ಐವತ್ತು ಫಸ್ಟ್ ಕಂತಿಗೆ ಕೊಡ್ಬೇಕಂತ ಬೇಡಿಕೆ ಇತ್ತು. ನಾನು ಫ್ಯಾಕ್ಟ್ರಿ ಮಾಲಕರನ್ನ ಕರೆದು ಅವ್ರನ್ನು ಕರೆದು ಬಗೆಹರಿಸ್ತಕ್ಕಂತ ಒಂದು ಪ್ರಕ್ರಿಯೆಗೆ ನಾನು ತೊಡಗಿದ್ದೆ. ಆದ್ರೆ ಈ ಘಟನೆ ನಡೆದು ಹೋಗಿದೆ. ನಾನು ಮಾತನಾಡ್ತೇನೆ.
ನೋಡಿ, ಇನ್ನ ಮೂವತ್ತೆಂಟು ರೂಪಾಯಿ ಇದೇ ಸಮೀರ್ವಾಡಿ ಕಾರ್ಖಾನೆಯವ್ರು ಹೆಚ್ಚಿಗೆ ಸೇರಿಸ್ಕೊಟ್ಟಿದ್ದಾರೆ ಅಂತ.
ಅದೇ ಸರ್, ರಿಕವರಿ ಬಿಟ್ಟಿದು ರಿಕ ರಿಕವರಿಗೆ ಏನಾಯ್ತು, ರಿಕವರಿಗೆ ಇದು ಕಡಿಮೆ ಆಗ್ತಿತ್ತು.
ಮತ್ ರಿಕವರಿ ಬಿಟ್ಟು ನೀವು ಇನ್ನೊಂದು ಪತ್ರಕರ್ತರು ಏನ್ ತಪ್ಪು ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಿ, ಸರಾಸರಿ ಇನ್ನೂರು ರೂಪಾಯಿ ಒಂದ್ ಟನ್ನಿಗೆ ಹೆಚ್ಚಾಗಿದೆ ಈ ವರ್ಷ ಇತಿಹಾಸದಲ್ಲಿ ಸರಾಸರಿ.
ಹೌದು ಸರ್, ಹೌದು.
ಆ ಸರಾಸರಿ ಒಂದ್ ಕಾರ್ಖಾನೆಯಲ್ಲಿ ಇನ್ನೂರು, ಒಂದೊಂದ್ ಕಾರ್ಖಾನೆಯಲ್ಲಿ ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು ಹೆಚ್ಚುತನ ಆಯ್ತು.
ಹೌದು.
ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿರೋ ಪ್ರತಿಫಲದಿಂದಲೇ ಇದು ಸಿಗ್ತಾ ಇದೆ. ಬಟ್ ಇನ್ನು ಏನಾರ ಇದ್ರು ಕೂಡ ನಮ್ಗೆ ಈ ಕಾರ್ಖಾನೆಗಳು ಏನಾದ್ರೂ ಹೆಚ್ಚಿಗೆ ಲಾಭ ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರ ಬ್ಯಾಲೆನ್ಸ್ ಸಿಕ್ಕೇ ಸಿಗ್ತದೆ. ಅವಾಗ ರಂಗರಾಜನ್ ಕಮಿಟಿ ಕೂಡ ಬರ್ತದೆ ಎನ್ಫೋರ್ಸ್ಮೆಂಟ್ ಗೆ.
ನಮ್ ನಮ್ಮ ತಪ್ಪು ಕಲ್ಪನೆ ಅಲ್ಲ ಸರ್, ರೈತರ ಆಗ್ರಹವನ್ನ ನಾವು ಹೇಳಿದ್ವಿ ಅಷ್ಟೇ, ಅದು ಕೊಡ್ಬೇಕು ಅನ್ನುವಂಥದ್ದು ನಾವು ಹೇಳಿದ್ವಿ.
ಹ್ಮ್ ಈಗ ನೋಡಿ, ಅಲ್ಲಲ್ಲ, ಈಗ ನಮ್ಮ ನೋಡಿಲ್ಲ, ನಮ್ಮ ಪ್ರಯತ್ನ ಅವ್ರನ್ನು ಅವ್ರನ್ನು ಸಂಧಾನ ಮೂಲಕ ಮಾಡಿ ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ಬೇಕು.
ಕೊಲ್ಲಾಪುರದಿಂದ
Because ನಮ್ಮಲ್ಲಿ ಏನಿದೆ, ಎಫ್ ಆರ್ ಪಿ ಮಾಡೋರು ನಾವಲ್ಲ, ಇಥನಾಲ್ ಪರ್ಮಿಷನ್ ಕೊಡೋರು ನಾವಲ್ಲ, ಶುಗರ್ ಎಕ್ಸ್ಪೋರ್ಟ್ ಮಾಡಕ್ ಕೊಡೋರು ನಾವಲ್ಲ. ಇಲ್ಲಿ ನಮ್ಮಿರ್ತಕ್ಕಂಥದ್ದು ಫ್ಯಾಕ್ಟ್ರಿ ಮಾಲೀಕರು ಹಾಗೂ ರೈತರ ನಡುವೆ ನಾವು ಸಂಧಾನವಾಗಿ ಕೆಲಸ ಮಾಡ್ತೀವಿ. ಎಲ್ಲೋ ಒಂದು ಕಡೆ ನಮಗೆ ಕಡಿಮೆ ಆಗ್ತೈತೆ ಅಂದಾಗ ಸರ್ಕಾರನೇ ಐವತ್ತು ರೂಪಾಯಿ ಕೊಡ್ತಕ್ಕಂಥದ್ದು ಟನ್ನಿಗೆ ಸರ್ಕಾರ ಮಾಡಿದೆ. ಸಂಧಾನಕ್ಕಾಗಿ ಏನು ನಾವು ನಡೀತಾ ಇದೀವಿ ಪ್ರಯತ್ನ, ಆಗ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ, ಮುಂದೆ ಮುಂದುವರಿಸ್ತೀವಿ. ಅವ್ರದ್ದು ಕಾರ್ಖಾನೆ ಮಾಲೀಕರು ಅವ್ರದ್ದು ಸಂಧಾನ ಆಗ್ಬೇಕು. ಒಂದ್ ಕಡೆ ಏನಾಗಿದೆ, ನಾವು ರೈತರು ಕಬ್ಬು ಕಳಿಸ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಒಂದ್ ಕಡೆ ನಡೀತಾ ಇದೆ. ನೀವು ರೇಟ್ ಕೊಡೋರ್ಗೆ ಸ್ಟಾರ್ಟ್ ಮಾಡ್ಬೇಡ ಇನ್ನೊಂದು ಕಡೆ ನಡೀತಾ ಇದು ನಮಗೆ ಗೊಂದಲ ಆಗ್ತಾ ಇದೆ. ಆದಷ್ಟು ಬೇಗ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ.